ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರಾವಣ ಮಾಸದ ಐದು ಶುಕ್ರವಾರದ ಹಾಡು. ಹರನ ಕುಮಾರನ ಚರಣ ಕಮಲಕ್ಕೆರಗಿ ಶಾರದೆಗೆ ವಂದಿಸುವೆ, ಶರದಿ ಶಯನಗೆ ಶರಗೊಡ್ಡಿ ಬೇಡುವೆ, ಶರದಿ ಸುತರ ಕಥೆಯೊರೆವೆ. ಸಾಕ್ಷಾತ್ ಶ್ರೀಹರಿ ವಕ್ಷಸ್ಥಳವಾಸಿಯೇ ಇಕ್ಷುಕ್ಷೇಪನೆನ್ನ ಪಡೆದ ಮೋಕ್ಷದಾಯಕಳೆ ಶ್ರೀಲಕ್ಷ್ಮಿಯೇ ಕರುಣ ಕಟಾಕ್ಷದಿ ನೋಡಬೇಕೆನ್ನ. ಶ್ರಾವಣ ಮಾಸದ ಮೊದಲ ಶುಕ್ರವಾರ ಮಾಧವ ನರಸಿ ಮಹಾಲಕ್ಷ್ಮಿ ದೇವಿಯ ಮಹಿಮೆ ಕೊಂಡಾಡುವುದೀ ಕತೆ ಕೇಳುವುದು ಕಿವಿಗೊಟ್ಟು ಜನರು. ಇರುತ್ತೀರಲೊಂದು ಪಟ್ಟಣದೋಳು ಬ್ರಾಹ್ಮಣ ಮಡದಿ ಮಕ್ಕಳು ಸಹಿತಾಗಿ ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬಿಡದೈದು ಮನೆಯ ತಿರುಗುತ್ತಲೀ. ಸೊಸೆಯರು ನಾಲ್ಕು ಮಂದಿಯೂ ಗಂಡು ಮಕ್ಕಳು ಹಸುಕೂಸುಗಳು ಮನೆ ತುಂಬ ಅಶನ ವಶನಕ್ಕಿಲ್ಲ ಹಸಿದ ಮಕ್ಕಳಿಗೆ ಹಾಲು ಮೊಸರು ಅನ್ನವೂ ಮೊದಲಿಲ್ಲ. ಅತಿ ಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವ ಮಾಡುವರು. ವ್ರತನೇಮ ನಿಷ್ಠೆ ನಿರತ ದರಿದ್ರನನ್ನು ಶ್ರೀಪತಿ ಸತಿದಯದಿ ನೋಡುವಳು. ಒಂದು ದಿನ ಮಂದಿರಗಳಲ್ಲಿ ಚಂದಾದಿ ಸುಣ್ಣ ಸಾರಣೆಯು ರಂಗವಲ್ಲಿಯ ಚಿತ್ರ ಬಣ್ಣ ಕಾರಣಿ ಮಾಡಿ ಮುಂದೆ ತೋರಣ ಕಟ್ಟುತಿಹರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಚಟ್ಟಿಗೆ ಬರೆಯುವುದನ್ನೇ ತಾಕಂಡು ಇದು ಏನು ನೋಡಿ ನನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮಿ ದೇವಿ ದೇವರ ಪಟ್ಟದರ್ಸಿ ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಪೂಜೆಯ ಮಾಡಬೇಕು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಮ್ಮ ಮನೆಯೊಳಗಿಟ್ಟು ಪೂಜಿಪೆನು ವಿನಯದಿಂದೇಳಿಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ. ಸಿರಿದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು. ಮನೆ ಮನೆಯಲ್ಲಿ ಗೋಧಿ ಅಕ್ಕಿ ಬೇಳೆ ಬೆಲ್ಲ ತುಪ್ಪವ ತಂದು ನಿಂತಾರು ಹಿಡಿ ಹಿಡೀರೆನುತ. ತಂದ ಪದಾರ್ಥವ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆನೇ ಹೇಳಿದನು. ಇಂದಿರಾದೇವಿ ಹಾಗೆಂದು ಪೂಜೆಯ ಮಾಡೇ ಆನಂದ ಕೊಡುವಳು ನಮಗೆ. ಕಬ್ಬು ಬಿಲ್ಲೊಡೆವ ಕಾಮನ ಮಾತೆ ಮಹಾಲಕ್ಷ್ಮಿ ಉರ್ವಿಯೋಳುತ್ತ ಮಳಿಕೆ ಹಬ್ಬದೂಟಕ್ಕೆ ಬಂದ ಬ್ರಾಹ್ಮಣರಿಗೆ ಮತ್ತೊಬ್ಬ ಮುತ್ತೈದೆಗೇಳೆಂದ. ಚಿಕ್ಕ ಸೊಸೆಯು ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ನಡೆದಳಾದಿಯಲಿ ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಪಕ್ಕನೆ ಬಂದು ಕೇಳಿದಳು, ಹುಡುಗಿ ನೀನೆತ್ತ ಪೋಗುವಿಯೇ ನಿಮ್ಮನೆಯಲ್ಲಿ ಅಡಿಗೆ ಏನೇನು ಮಾಡುವಿರೇ, ಹಿಡಿದೆಣ್ಣೆ ಕುಂಕುಮ ಕೊಡುವದಿನ್ಯಾರಿಗೆ ಕೊಡಬಾರದೇನೆ ನೀ ನನಗೆ.
ಯಾರಾದರೆ ನಮ್ಮ ದಾರಿ ನೋಡದೆ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆಗೆ ಹಿಗ್ಗಿದಳ ಅಂದತ್ತೆ ಮಾವನ ಮುಂದರುಹಿದಳು. ಮನೆಯ ಸಾರಿಸಿ ಸುಣ್ಣ ಸಾರಣೆ ರಂಗೋಲೆಯ ಬರೆದು ಬಾಗಿಲಿಗೆ ಬಣ್ಣವನು ತಳಿರು ತೋರಣ ಕಟ್ಟಿ ಸರ್ವರು ಸಂಭ್ರಮದಿಂದ ಎರೆದುಕೊಂಡರೆಲ್ಲರೂ ಬೇಗ. ಕಮಲ ಕೇದಿಗೆ ಕಬ್ಬು ಕದಳಿ ಕಂಬ ಬಾಳೆ ಗೊನೆ ಕಟ್ಟಿ ಚಿತ್ರ ಮಂಟಪವು ಎಡಬಲದಲ್ಲಿ ನಾಲ್ಕು ನಂದಾದೀವಿಗೆ ಹಚ್ಚಿ ನಡುವೆ ಶ್ರೀ ಪದ್ಮ ಪೀಠಗಳು. ಚಟ್ಟಿಗೆ ಒಳಗಾಕಿ ಐದು ಫಲವ ತುಂಬಿ ಮುತ್ತೈದೆಯರೆಲ್ಲ ನೆರೆದು ಕಟ್ಟಿದರು ತೋರಣ ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿಣ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಒಡೆಸಿ ತೆಂಗಿನಕಾಯಿ ಉಡಿ ತುಂಬುತ್ತತ್ತಿ ಫಲಗಳು. ಭಕ್ಷ್ಯ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶಾಲನ್ನ ಸೂಪಗಳು. ಚಕ್ಕುಲಿ ಗಿಲಗಂಜಿ ಚಂದುಬ್ಬೇರುವ ಹಪ್ಪಳ ಸಂಡಿಗೆ ಅಂಬೋಡೆಗಳು. ಸಕ್ಕರೆ ಘೃತ ಕ್ಷೀರ ಸಕಲ ಪಕ್ವಾನ್ನ ಮಂಡಿಗೆ ಬೀಸೋರಿಗೆ ಗುಳ್ಳೋರಿಗೆಗಳು. ಚಂದ್ರನಂಥೊಳೆವ ಶಾವಿಗೆ ಫೇಣಿ ಆ ದಿವ್ಯ ಬುಂದೆ ಬುರುಬೂರಿ ಅನ್ನ ರಸವು. ಬೇಕಾದ ಬೇಸನ್ನು ಬಿಳಿಯ ದಾಳೆ ದುಂಡಿ ಮೋತಿ ಚೂರು ಚೂರ್ಣ ಲಾಡು. ಸೇತುಕದ ಬಿಳುಪುನಂತಿರುವ ಜಿಲೇಬಿ ಸುಕಿನುಂಡೆ ಮುಖ ವಿಲಾಸಗಳು. ಹೋಳಿಗೆಣ್ಣೋರಿಗೆ ಹೊಯ್ದೋಸೆ ಆಹಾರ ತೈಲದಿ ಕರಿದೂರ್ಣ ಕಡುಬು. ಸುರುಳಿ ಹೋಳಿಗೆ ಉದ್ದಿನ ಬೇಳೆ ಮೆಣಸಿನ ಕಾಯಿಯಿಂದ ಒಪ್ಪುವ ಕಡುಬು. ಸಾರು ಸಾಂಬಾರು ಸಾಸಿವೆ ಕಾಯಿ ಪಳದ್ಯ ಉಪ್ಪೇರಿ ಉಪ್ಪಿನಕಾಯಿ ರಸವು. ಖೀರು ಮಾಲತಿ ಗವಲಿ ಪರಡಿ ಪರಮಾನ್ನ ಮುನ್ನಾರ ಚಟ್ಟಣಿ ಕೋಸಂಬ್ರಿಗಳು. ಹಾಗಲಕಾಯಿ ಸೌತೆ ಅಂದರದವರ ಹೀರೆ ಬಾಳೆ ಬೆಂಡೆ ಕುಂಬಳವು. ಮಾಗಿ ಹಲಸಿನಕಾಯಿ ಕಲಸು ಮೇಲೋಗೆರ ಗಣಸು ಗೆಣಸು ಗುಳ್ಳದ ಕಾಯಿ ಬಜ್ಜಿಗಳು. ನಿಂಬೆ ಭಾತು ಸೌತೆ ಭಾತು ಕೇಸರಿ ಭಾತು ಕೆನಕೆನೆ ಮೊಸರು ಒಗ್ಗರಣೆ ಹಸಿಲ್ಲ ಬಿಸಿ ಹಾಲು ಹೊಸ ಬೆಣ್ಣೆ ಇಂದೊಪ್ಪುವ ಕಲ್ಸನ್ನ ಕಾಳ ಭಾತುಗಳು. ಮುದ್ದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿದರು ಅನಿರುದ್ಧ ಮೂರುತಿ ಸಹಿತವಾಗಿ. ಶುದ್ಧ ಸುಣ್ಣವು ಎಲೆ ಅಡಿಕೆ ಯಾಲಕ್ಕಿ ಪತ್ರೆ ಜಾಕಾಯಿ ಕಾಚು ಲವಂಗ ಹಚ್ಚಿಕೊಂಡರೆಲ್ಲರಸಿನ ಗಂಧ ಕುಂಕುಮ ಛತ್ರ ಚಾಮರ ಬೀಸುತ್ತಲೀ ಅಚ್ಯುತ ನರಸಿ ಅನುಗ್ರಹಿದಿ ನೋಡಿದಳು ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು. ಅಮರಾದಿ ಸುರರೊಡೆಯನ ರಾಣಿ ಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ ನಮೋ ನಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ತೂರುತ್ತ ಬೇಡುವರು. ಹಾಡುತ್ತ ಪಾಡುತ್ತ ಮಾಡುತ್ತ ಲಾರತಿ ಬೇಡುತ್ತ ಮುಡಿದ ಮಲ್ಲಿಗೆಯ ನೋಡುತ್ತ ನಲಿನಲಿ ದಾಡುತ್ತ ತಾದಯ ಮಾಡಿ ಕೊಟ್ಟಳಾಗ ವರವ.
ಹೊತ್ತು ಬಹಳಾಯಿತು, ಮುತ್ತೈದೆ ಬರಲಿಲ್ಲ, ಮತ್ತೇನು ಇದಕ್ಕೆ ಉಪಾಯ. ಅಷ್ಟು ಅಡಿಗೆ ಎಲೆ ಬಡಿಸಿ ಕುಂಕುಮ ವೀಳ್ಯ ಕೊಟ್ಟು ಬುಟ್ಟಿಯನ್ನೇ ಮುಚ್ಚಿದರು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವನ್ನೇ ತಕ್ಕೊಂಡು ಇಂದು ನಮಗೆ ಜೈ ಶುಭಕಾಲ ಬಂದಿತು ಹೀಗೆಂದು ಸಂತೋಷ ಪಡುವರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡುಬು ಗವಲಿ ಪರಮಾನ್ನ ತಿಳಿಗಾಣದೊಳೆಣ್ಣೆ ಹಿಂಡಿಯ ಪಲ್ಯವನೆ ಮಾಡಿ ಗೌರಿಯ ಪೂಜೆ ಮಾಡಿಟ್ಟರು ನೈವೇದ್ಯವನು. ಎರಡನೇ ಶುಕ್ರವಾರ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾಯನುತ ಎಣ್ಣೆಗೈಯ ಮುಚ್ಚಿಕೊಂಡೆಣ್ಣೆ ಕುಂಕುಮವನು ನಡೆದಳಿನ್ನೊಂದು ಪಥವನು. ಬಾಜಾರು ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡ ಕಟ್ಟಿ ಆದಿ ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟು ಯಾರಿಗೆ ಹೇಳುವೆಯ ಭೋಜನಕ್ಕೆ. ನಮ್ಮ ಗೊಡವೆ ಯಾತಕಮ್ಮ ನಿಮಗೆ ಸುಮ್ಮನೋಗು ಶುಕ್ರವಾರದಲ್ಲಿ ನಿಮ್ಮ ಎಲೆಯ ಬಡಿಸಿ ಅಂದಿಗಿಂದಿಗೆ ಅದೇ ಉಣ್ಣಬೇಕಾದೆ ಹೋಗಮ್ಮ. ತಂಗಳೂಟಗಳು ಉಂಬೋ ಕಂಗಾಳಿ ನಾನಲ್ಲ ಬಂಗಾರದಂಥ ಮುತ್ತೈದೆ ತಿಂಗಳಾಗಲಿ ಹಾಗೆ ನೂಲು ಕಂಠದಿ ಕಟ್ಟಿ ತಂಗಳ ನಿನಗುಣಿಸುವೆನು. ಬಡಿವಾರ ಮಾತೆಗೆ ಬಡಿಸಿಟ್ಟೆಲೆಯ ನುಂಬೋ ಬಡಿವಿ ಎಲ್ಲ ನಾ ಭಾಗ್ಯವಂತೆ ತಡೆಯದೆ ಬರುವೇನು ತಾಯೆಣ್ಣೆ ಕುಂಕುಮ ಹಿಡಿದಳಕೊಂಡು ನಡೆದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟನೆ ನಡೆದಳು ಅಷ್ಟು ವಾರ್ತೆಯನ್ನೇ ಹೇಳಿದಳು. ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೇನು ಎಷ್ಟೇಳಲಾಕೆ ಚಲ್ವಿಕೆಯ. ಶ್ರೀದೇವಿ ಪೂಜೆ ನೈವೇದ್ಯಗಳಾದವು ಬಡಿದವು ಮೂರು ಗಂಟೆಗಳು ಮುತ್ತೈದೆ ಎಂದೆಲೆ ಬಡಿಸಿಟ್ಟು ಸರ್ವರೂಟವನೇ ಮಾಡಿದರು. ಮೂರನೇ ವಾರ ಮುತ್ತೈದೆಗೆ ಹೇಳುವುದು ಮತ್ಯಾರಿಂದ ವಿಚಾರ ಮಾಡುವರು. ಮಾವನವರ ಮುದ್ದು ಮಾತ ನೋಡಿರಿ ಎಂದು ತಾನೋದಳಿನ್ನೊಬ್ಬ ಸೊಸೆಯು. ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ನಳೆದಳಿನ್ನೊಂದು ಓಣಿಯಲ್ಲಿ. ಬಡಬಡ ಬಂದು ಕೈ ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೆ ಔತಣವ. ಔತಣವಲ್ಲಮ್ಮ ಅತಿ ಬಡವರು ನಾವು ಗತಿ ಇಲ್ಲ ಗೌರಿ ಹಬ್ಬಕ್ಕೆ ಸುತರಾಡ ಹೋಗ್ಯಾರ ಹುಡುಕೂತ ಬಂದೇ ಬಿಡುದಾರಿ ಪತಿ ಬೈವ ನನ್ನ ಮನೆಯಲ್ಲಿ. ಒಗೆಊತನದ ಮಾತಿನ ಬಗ್ಗೆ ನಾನು ಬಲ್ಲೇನೆ ಹಗರಣ ಗಿತ್ತಿ ನೀನೌದೇ. ಮೊದಲ ಶುಕ್ರವಾರ ಹೇಳಿ ಎನ್ನೇನೆ ಬಿಟ್ಟು ಬದಲು ಮುತ್ತೈದೆ ಹೇಳುವರೇ. ಎರಡು ವಾರ ಹೊಸಬು ದಡಿ ಊಟಾಯಿತು ಬರಡಾಕಳ ಚಹೈನ ಉಂಡಂತೆ. ಕಡಲೆ ಬೇಳೆಯ ಹೂರಣ ಕರಿಗಡಬು ಕಾಸಿದ ತುಪ್ಪವ ಬಡಿಸನೆಗೆ. ಮೆಚ್ಚಿಕೊಂಡಾಕೆ ಮಾತಿಗೆ ಬೆರಗಾದಳು ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು ನಿಶ್ಚಯವೇ ನಮ್ಮಾದಿ ಬರುವುದೇನೆಂದು ಈ ಕ್ಷಣ ಬರುವೇನ್ ಹೋಗೆಂದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟನೆ ಬಂದಳು ಒಂದೊಂದು ಮಾಡಿ ವರ್ಣಿಸುತ್ತಾ ಇಂದಾಕೆ ಮನೆಗೆ ಬಂದಂತಡಿಗೆ ಮಾಡೋಣ ಎಂದು ಸಂತೋಷ ಪಡುವರು. ಕಡಲೆ ಹೂರಣ ಗಸಗಸೆ ಕೊಬ್ಬರಿ ಯಾಲಕ್ಕಿ ಪುಡಿ ದ್ರಾಕ್ಷಿ ಉತ್ತತ್ತಿ ಹಳಕು ಕಲ್ಲು ಸಕ್ಕರೆ ಕರಿಗಡುಬು ಬೆಣ್ಣೆ ಕಾಸಿದ ತುಪ್ಪವು ಸೋಸಿಲಿಂದ.
ಸಿರಿದೇವಿ ಪೂಜೆ ನೈವೇದ್ಯಗಳಾದವು, ಹೊರಗಾರು ಗಂಟೆ ಬಡಿದವು. ಬರಿದೆ ಬಾರಿಸನೆ ಬರಿಯ ಮಾತಿನ ಜಾಣೆ ಬರಲಿಲ್ಲ ಕೆಂದು ನುಡಿದರು. ಹುಟ್ಟಿದ ಮೇಲಿಂಥ ಕಡಬು ಕಂಡಿದ್ದಿಲ್ಲ, ನಿಮ್ಮೂಟ ಉಂಡವರು ನಾವೆಲ್ಲ. ಮುತ್ತೈದೆ ಪುಣ್ಯದಿಂದ ಇಂಥ ಊಟ ದೊರಕಿತೆಂದವರು ನಗುತ್ತ ನುಡಿದರು. ನಾಲ್ಕನೇ ವಾರ ನಾನು ಹೇಳಿ ಬರುವೇನೆಂದು ಆಕೆ ಹೋದಳು ಮಗನರಸಿ. ಬೇಕಾದವರು ಬಂದು ಕಾಡಿದರೂ ಕೂಡ ಯಾಕೆ ಎನಗೊಬ್ಬರ ಬಿಡಿಯು. ದೊಡ್ಡ ಬಾಗಿಲು ಬಿಟ್ಟು ದಿಡ್ಡಿ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಬೆಯಂತೆ ಇದ್ದ ಮುತ್ತೈದೆ ನಿಂತಿದ್ದಳಾಗಿದುರಿಗೆ ಬಂದು, ಸರ್ವರೊಳಗೆ ಹಿರಿಯ ಸೊಸೆಯು ನೀನೆಂಬಂತ ಗರ್ವ ಅಹಂಕಾರದಿ ನೀನು ಸರಿಯಾಗಿ ಮೂರು ವಾರ ಹೇಳಿ ಎನ್ನನೆ ಬಿಟ್ಟು ಕರೆಯದುಂಬುವ ಕಾರಣವೇನೇ? ಕರೆಯಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮನೆ ನಾನು ತಿರುಗುವಿನಾರದನಂತೆ ಇರುವ ಮಂದಿರವ ತೋರಿದರೀಗ ನಾನಿಮ್ಮ ಕರೆದುಣಿಸುವೆ ನಿಮಗೆಂದಳು. ದೂರುಂಟು ನಮ್ಮನೆ ದಾರಿಯ ಸಾಧ್ಯವು ನೋಡಿ ಬಂದವರು ಯಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿದವರಿಗೆ ಕಾಂಬೋದು. ಆಗಾರದೊಳಗಿನ ಅರಗಿ ಎಳಿ ಮರನೇರಿ ಮಾಗಿದ ಫಲವ ಮೆದ್ದಂತೆ ಬೇಗ ಬಂದೀಗ ನಿಮ್ಮನೆಯಲ್ಲೂಟವ ಮಾಡಿ ತೇಗೂತ ತೃಪ್ತಳಾಗುವೆನು. ಮಾಯಾದೇವಿಯ ಮಾಯಾ ಮಾತಿಗೆ ಬೆರಗಾಗಿ ತಾ ಕೊಟ್ಟೆಳ್ಳೆಣ್ಣೆ ಕುಂಕುಮವ ನಾವು ಹೋದ ಕಾರ್ಯಕ್ಕೆ ಮಾಗೋದು ಹಣ್ಣೆಂದು ಹೇಳಿಕೊಂಡಳು ಶಿಫಾರಸು. ಬಂದೀತಾಗೈದನೇ ವಾರ ಮುತ್ತೈದೆಗೆ ದೃಢವಾಗಿ ನೀ ಹೇಳಿ ಬಾಯನುತ ಹೆಂಡತಿಯ ಕರೆದು ಹೇಳಿ ಕುಂಕುಮ ಎಣ್ಣೆ ತಕ್ಕೊಂಡು ತಾ ನಡೆದಳು ಬೇಗ. ಬೀದಿ ಬಿಟ್ಟು ಬದಲಾದಿಗೆ ಬಂದಳು ಹಾದಿಗೆ ಬಂದಡ್ಡ ಕಟ್ಟಿ ನೀ ದಯ ಮಾಡಿ ಬಂದೆ ಎನಗೌತಣ ಆದರದಿಂದ ಹೇಳುವುದಕ್ಕೆ. ಜಪ್ಪಿಸಿ ಬಂದು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುವರೇ, ಒಪ್ಪತ್ತಾದರೂ ಊಟ ಮಾಡದವರ ಮಾತು ಒಪ್ಪಿಕೊಂಬುದೇಗೆ ಹೇಳಮ್ಮ. ಬಂದ ಔತಣವ ಗಂಡು ಮಕ್ಕಳ ಭಾಗ್ಯವಲ್ಲೆಂಬರುಂಟೆ ಲೋಕದಲ್ಲಿ, ಕಂಡಲ್ಲೌತಣ ಹೇಳಿ ಕರೆಯದೆ ಇರುವುದು ಚಂದವೇ ನಿಮ್ಮ ನಡತೆಯು. ಲಕ್ಷಣವಂತೆ ನಾನೆದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು, ಇಕ್ಷು ಮೇಲೆ ಜೇನು ಇಟ್ಟಂತೆ ಬರುವೇನು ಲಕ್ಷ್ಮೀ ಸರಿಗೆ ನಾ ಕೊಡುವೇನು. ಅವಕಾಶ ಕೊಡುವೇನು ಸಾವಕಾಶ ಅಡಿಗೆ ಮಾಡು ದಿವಾಕರ ಮುಳುಗೋ ಕಾಲದಲ್ಲಿ. ದನಕರು ಬರುವ ವೇಳೆಗೆ ನಾನು ಬರುವೇನು ಮನಕ್ಕೆ ಸಂದೇಹ ಬೇಡೆಂದು. ಅಂಗಳ ಸಾರಿಸು ರಂಗು ತೋರಣ ಕಟ್ಟಿ ರಂಗವಲ್ಲಿಯ ಚಿತ್ರ ಬರೆದು ಅಂಬರು ದಿನ ಕಡ್ಡಿ ಅರಮನೆ ಬಾಗಿಲ ಮುಂದೊಂದು ನಡೆಸು ಹೀಲಾಲು. ಮಡಿಸೀರೆಯನ್ನು ಬಿಟ್ಟು ಮಡಿಪೀತಾಂಬರವ ಉಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುತ್ತಿನ ಮುಖಿರೆ ಮುಂದಡ್ಡಿಗೆ ಬುಗುಡಿ ಬಾವುಲಿ ಹೊಳೆಯುತ್ತಲಿ. ಕಂಚುಕ ಕಲಶ ಕದಳಾರತಿ ತಕ್ಕೊಂಡು ಮುಂಚೆ ಬಂದಿದುರುಗೊಂಡನ್ನ ಮಿಂಚಿನಂಥೊಳೆಯುವ ಚಿನ್ನದ ಹಲಿಗೆ ತೂಗು ಮಂಚದಲ್ಲಿ ಬಂದು ಕೂಡುವೆನು.
ಅರಮನೆಯೆಲ್ಲ ನಾವಿರುವುದು ಮೂರಂಕಣ, ಮನೆ ಮುಂದೆ ಮುರುಕು ಚಪ್ಪರವು. ಮರದ ಮಣೆ ನಮ್ಮಲ್ಲಿರುವುದೇ ಹಲಿಗೆಯ ತೂಗು ಮಂಚೆಲ್ಲಿ ತರುವೇನೆ. ಬಂಗಾರದ ಬಾಳೆ ಎಲೆ ಬಳ್ಳಿ ಬಟ್ಟಲು, ಮಂಡಿಗೆ ತುಪ್ಪ ಸಕ್ಕರೆಯು ಉಂಡು ಕೂಡುವೆನೆ. ಕುಂದಣ ಕೆತ್ತಿದ ತಬಕದಲ್ಲಿ ತಂದು ನೀಡೆನೆಗೆ ತಾಂಬೂಲ. ಹುಟ್ಟಿದ ಮೇಲೆ ಈ ಬಟ್ಟಲೇಲಿ ಸುಣ್ಣ ಹಚ್ಚಿಕೊಂಡು ನಾನರಿಯೇ, ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿ ಎಲೆಗೆ ಹಚ್ಚಿ ನೀ ಮಡಿಚಿ ಕೊಡನೆಗೆ. ಬಂಗಾರವೆಂಬುದು ನಮ್ಮ ಕಂಗಳು ಕಂಡಿಲ್ಲ, ಮಂಗಳ ಸೂತ್ರದೊಂದೊರತು ಕುಂದಣದ ತಬಕಿಲ್ಲ, ಒಡಕೊಂದು ಹಿತ್ತಾಳೆ ತುಂಡಾದ ತಾಟೊಂದಿರುವುದು. ಮಡಿ ಸೀರೆ ಬಿಟ್ಟರಿನ್ನೊಂದು ಸೀರೆ ಎನಗಿಲ್ಲ, ಮಡಿ ಪೀತಾಂಬರವ ಕಂಡಿಲ್ಲ, ಕಡಗ ಕಂಕಣವಿಲ್ಲ, ಕರಿಯ ಗಾಜಿನ ಬಳೆ ಇರಲು ಮನೆ ಮಠ ನಮಗೆ. ಬುಟ್ಟದ ಬುಗುಡಿ ಅಂಚು ಜರತಾರಿ ಅಚ್ಚ ಚಿನ್ನದ ತಳುಕಿರುವ ಕುಪ್ಪಸ ಹೊಲಿಸಿ ಕೊಟ್ಟರೆ ಒಂದರ ಕ್ಷಣ ತೊಟ್ಟು ನಿಮಗೆ ಕೊಟ್ಟು ಬಿಡುವೆ. ಹುಟ್ಟು ಬಡವರು ನಾವಷ್ಟು ದರಿದ್ರರು, ನಿತ್ಯ ಯಾತ್ರೆಯಲ್ಲಿ ಬದುಕುವರು, ಚಿತ್ತಕ್ಕೆ ತಂದು ನೀ ದಯಮಾಡಿ ಬರುವುದೆಂದಸ್ತವ ಮುಗಿದು ಹೇಳಿದಳು. ಮತ್ತೆ ಮಹಾಲಕ್ಷ್ಮಿ ಪಚ್ಚೆ ಕರ್ಪೂರ ಪುನಗಿನ ಎಣ್ಣೆ ಸಂಪಿಗೆಯ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಿಶಿಣ ಹಚ್ಚಿ ತಾನೆರ್ಕೊಂಡಳಾಗ. ಸುರುಳಿ ಗುರುಳಿಗೆ ಬೈತಲೆ ತಿದ್ದಿ ತುರುಬಾಕಿ ಚೌರಿ ರಾಗಟಿ ಚಂದ್ರ ಗೊಂಡೆ ಗಿಳಿಗೆಜ್ಜೆ ಹೆರಳು ಬಂಗಾರ ಕೇದಿಗೆ ಮೇಲೆ ಅರಳು ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನುಟ್ಟಾಳು ಬಿಳಿಯ ಪೀತಾಂಬರ ಅಚ್ಚ ವಜ್ರದ ಸೆರಗೊತ್ತು. ಕುತ್ತಣಿ ಕುಪ್ಪಸ ಮುತ್ತಿನ ಗೊಂಡೆ ತೋಳಿಗೆ ಕಟ್ಟುತ್ತಿದ್ದಾಳು ಬಾಜು ಬಂದು. ವಜ್ರದ ವಂಕಿ ನಾಗ ಮುರುಗಿ ಅಡ್ಡಿಕೆ ಗೆಜ್ಜಡ್ಡಿಕೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಕೆ ಮುತ್ತಿನ ಕೆಂಪು ತಳಕು ಬೆಳಕು ಹೊಳೆಯುತ್ತಲೇ. ಪುತ್ತಳಿ ಸರ ಚಂದ್ರಹಾರ ಮೋಹನ ಮಾಲೆ ಕಟ್ಟಿದಳಾಗ ಕಂಟಿ ಕಟ್ಟಾಣಿ ಪಚ್ಚ ಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜರ್ತಾಗಿ ನಲಿದಾಡುತ್ತಿರಲು. ಕಡಗ ಕಂಕಣ ಹಸ್ತ ಕಡಗ ಕಮಲ ದ್ವಾರ್ಯ ನಡುವಿಗೆ ನವರತ್ನದ ಪಟ್ಟಿ ಬಿಡಿಮುತ್ತು ಬಿಗಿದೊಜ್ರ ವಾಲೆ ಬುಗುಡಿ ಚಂದ್ರ ಮುರು ಮುತ್ತಿನ ಸರಪಳಿಯು ಸಾಲು ಕುಂದಣದಾಣಿ ಮುತ್ತಿನ ಮುಕಿರೆ ಬೂಲಾಕು ಬಾಲಕ ಧ್ವಜದ ಹರಳು ತಿಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮ ಹಚ್ಚಿ ಮೇಲೆ ಜೋಳದ ಕುಡಿಯಂತೆ. ಪಿಲ್ಲೆ ಕಾಲುಂಗುರ ಉಲ್ಲುರುಳಿ ಪೈಂಜಣಿ ಗಿಲ್ಲು ಗಿಲ್ಲೆಂದೆಜ್ಜೆಯ ನಿಡುತ್ತಾ ತೆಳ್ಳನ ಪಾದ ಪುತ್ತಳಿಯಂತೆ ಚಿನ್ನದ ಬಳ್ಳಿ ಎಂದದಿ ಬಳಕುತ್ತಲಿ. ಬೆಳ್ಳನೆ ಬೆಳ್ಳಿಯ ಮಿಳ್ಳಿ ತನ್ನ ಕಿರುಬೆಳ್ಳಿನಲ್ಲಿ ಹಿಡಿದಲ್ಲಾಡಿಸುತ್ತಲ್ಲಿ ಗಲ್ಲ ಮಿಂಚುಗಳಂತೆ ಥಳಥಳಿಸುತ್ತ ಬೀದಿಯಲ್ಲಿ ಬಂದಳು ಗಜಗಮನೆ. ದೇವಲೋಕದಿಂದ ಇಳಿದಿಲ್ಲಿ ಬಂದಳೋ ಹರಸತಿಯೋ ಅರಸುತಿಯೋ ಮೂರೇ ನೋಡಲು ಮೂರ್ಛೆ ಬರುವುದೋ ದಾರು ಮುಂಗಾರು ಮಿಂಚುಗಳಂತೆ ತೋರುವುದು. ಇಂದ್ರನ ಅರಸಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯನ ಅರಸಿಯೋ ಗಂಧರ್ವನ ಅರಸಿಯೋ ಗಗನದಿಂದಿಳಿದಂತೆ ಗಂಗಾ ಶ್ಯಾಮಲೆ ಸೀತಾಂಗನಿಯೋ ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳೈವರ ಪಾಂಡವರಸಿಯೋ ದ್ರೌಪದಿ ಬಂದಳಿಲ್ಲಿಗೆಂಬುವರು. ಸತ್ಯಭಾಮೆಯೋ ರುಕ್ಮಿಣಿ ಜಾಂಬುವಂತೆಯೋ ಅಷ್ಟಮ ಸ್ತ್ರೀಯರೊಳಗೆ ಈಕೆ ಯಾರೋ ಶ್ರೇಷ್ಠ ವೈಕುಂಠ ಕೊಲ್ಲಾಪುರ ಮಹಾಲಕ್ಷ್ಮಿ ಬಿಟ್ಟಿಲ್ಲಿ ಬಂದಳೆಂಬುವರು. ಹಸ್ತವ ಮುಗಿವರು ಸಾಷ್ಟಾಂಗವೆರಗುವರು ಇತ್ತ ಬಾಯನುತ ಕರೆಯುವರು. ಈ ಹೊತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಬಂದಳಿಲ್ಲಿಗೆಂಬುವರು. ರಾಜಾದಿರಾಜರೆಲ್ಲರೂ ನಿಂತು ನೋಡಲು ರಾಜವರದ ಗೊಂಬೆಯಂತೆ ಭೋಜನ ಕೆತ್ತ ಹೋಗುವಳು ನೋಡೋಣೆಂದು ಬಹುಜನ ನಿಂತು ನೋಡುವರು. ಮುಡಿಬಾಗಿ ನಡೆಯುತ್ತ ಮುಡಿದದ್ದು ಉದುರಿಸುತ್ತ ಮುಗುಳು ನಗೆಯಿಂದ ನಗುತ್ತಲೀ ಎಡಬಲದಲ್ಲಿ ವಾರಿ ನೋಟವ ನೋಡುತ್ತ ನಡೆದಳು ಬಡವರ ಮನೆಗೆ. ಸಿರಿದೇವಿ ತಾ ಕಣ್ಣು ತೆರೆದು ನೋಡುತ್ತಲೀರೆ ಅರಮನಿಯಾಯಿ ತಾಕ್ಷಣದಿ ಸುರಿಗೆ ಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳ ವನವಾದವ ಮನಿಸುತ್ತ ಪಚ್ಚದಂತೊಳಿವ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ತಾನಲಿಯೂತ ಹಿತದಿ ಅರ್ಚಿತವಾದ ಕುರ್ಚಿಯಲ್ಲಿ ಬಂದು ಕೂಡುವಳು. ಬಡವನ ಮಡದಿಗೆ ಒಡವೆ ವಸ್ತ್ರವಾಯಿತು, ಕಡಗ ಕಂಕಣವು ಕೈಯಲ್ಲಿ ಮಡಿಸೀರು ಹುಟ್ಟುದ್ದೋಗಿ ಮಡಿಪೀತಾಂಬರವಾಯಿತು. ಆಗವರು ಎದುರು ಗೊಂಬುವರು. ಗಂಧ ಕುಸುಮ ಅರಿಶಿಣ ದಿವ್ಯ ಬುಕ್ಕಿಟ್ಟು ತಂದಚ್ಚಿ ತಿಲಕ ಪಣಿಗೆ ದುಂಡು ಮಲ್ಲಿಗೆ ಮಾಲೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸುವರು ಜಡೆಮುಡಿಗೆ. ಕಿತ್ತಳೆ ಫಲವು ಕೊಬ್ಬರಿ ಬೊಟ್ಟಲೋಳು ಹುರಿಗಡಲೆ ಹಾಕುಡಿಯ ತುಂಬುವರು. ಹಿಡಿದು ಕುಂದಣ ಹರಿವಾಣ ದೋಳಾಡದೆ ಪಾಡುತ್ತ ಮಾಡಿ ಮುತ್ತಿನ ಆರತಿಯ ಎಡಬಲದಲ್ಲಿ ಮೊರವನ್ನೇ ಬೀಸುವರು ಹಿಡಿದು ನೋಡುವರು ಹಿಲಾಲು. ಬಿಡಿಮಲ್ಲಿಗೆ ತಂದು ನಳಿನ ಮುಖಿಗಾಸೋರು ಸಡಗರದಿಂದೆದ್ದಳಾಗ ಇಂದಿರಾದೇವಿಯ ಆನಂದದಿಂದ ಕುಳಿತೀರೆ ಇಂದ್ರಾದಿ ಸುರರು ನೋಡುತ್ತಲೀ ಮಂದಾರ ಮಲ್ಲಿಗೆ ಮಳೆಯ ಕರೆದ ರಾಗ ದುಂದು ಬೇರಿ ಹೊಡೆಯುತ್ತಲೇ. ಲಕ್ಷ್ಮೀ ದೇವಿ ತಪಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ ಚೊಕ್ಕ ಚಿನ್ನದ ಕೊಡವಾಗಿ ತಾನಾಗಿ ತೂಗೋ ಮಾಣಿಕ್ಯ ಮಂಚದಲ್ಲಿ ಬಂದು ಕೂಡುವಳು. ರನ್ನ ಮಾಣಿಕ್ಯ ನವರತ್ನದ ಹೊನ್ನು ಹಣವು ಚೊಕ್ಕ ಚಿನ್ನದ ಮೂರು ಹಾರಗಳು ಬಣ್ಣದವಳ ಮುತ್ತು ಭಾರಿ ಬಂಗಾರ ಮಂದಿ ಬಿಂದಿಗೆ ನೋಡುತ್ತಿಯರು. ಶುಕ್ರವಾರವೇ ಶುಭಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದಿನಿಯು. ಲೋಕಸ್ಥ ಭಾಗ್ಯ ಭಂಡಾರ ಜಯಲಕ್ಷ್ಮಿ ಸಿಕ್ಕಿದವಳು ಇವರಿಗೆಂಬುವರು. ನಾಲ್ಕು ವಾರದ ಎಲೆ ತೆಗೆದು ನೋಡುತ್ತಲೀರೆ ಹಾಕಿದನ್ನವು ಆಣಿ ಮುತ್ತು ಪಾಕ ಪಲ್ಯವು ಪಚ್ಚೆ ಪರಮಾನ್ನವು ಬಂಗಾರ ವರ್ಜಿತ ಬಾಳೆ ಎಲೆಯು. ಬಂದು ನೋಡಿದರೆ ನಾಲ್ಕು ಮಂದಿ ಸೊಸೆಯರು ಹಂಚಿಕೊಂಡರಾಗೊಂದೊಂದೆಲೆಯನು ಮಾಡಿದ ಪುಣ್ಯ ಬಂದೊದಗೀತು ನಮಗೆಂದು ಸಂತೋಷ ಪಡುವರು. ಕರ್ಪೂರದಾರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮ ಹಚ್ಚುವರು. ಪಟ್ಟಣದ ಜನರು ಪತ್ತಲು ಸೀರೆ ಕುಪ್ಪೂಸ ಲಕ್ಷ್ಮೀ ಗುಡುಗೋರೆ ಕೊಡುವರು. ಬಡವರ ಮನೆಗೆ ನಡೆದು ಬಂದ ಭಾಗ್ಯದ ಕೊಡುವಾಗಿ ಕೂತಂತ ಕಥೆಯ ದೃಢಭಕ್ತಿಲಿಂದೇಳಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿ ಕೊಡುವಳು. ಮುದದಿಂದ ಮೂರ್ಜಾಗ ದೊಡೆಯ ನಾರಾಯಣನ ಎದೆಯಲ್ಲಿರುವ ವರಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡಿದಳು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳೆವನೆ ತಕ್ಕೊಂಡು ಮಂದಗಮನೆ ಲಕ್ಷ್ಮಿ ಮಹಿಮೆ ಕೊಂಡಾಡುತ್ತಾ ಆನಂದರಾಗುತ್ತಿದ್ದರವರು. ಕಿವುಡಗೆ ಕಿವಿ ಕುರುಡಗೆ ಕಣ್ಣು ಬರುವುದು ಬರಡ ಕಾಳೆನವಾಗುವುದು. ಹಡಿಯದೆ ಬಂಜೆ ಹೊಟ್ಟೆಲಿ ಮಕ್ಕಳಾಗುವರು ಪಡೆವರು ಇಷ್ಟ ಫಲಗಳ. ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಅನುಗಾಲ ಶುಭ ಕಾಲವಾಗಿ ಬರಿ ಕುಂಕುಮ ಅರಿಶಿಣ ಮಾಂಗಲ್ಯ ಮುತ್ತೈದೆ ತನವ ಅನುವಾಗಿ ಕೊಡುವಳು. ಸಾಮಜ ವರದ ಸುಧಾಮನ ಸಕನಾದ ಸ್ವಾಮಿ ಶ್ರೀಹರಿಯ ಮೋಹದ ಸತಿಯು ಶ್ರೀ ಮಹಾಲಕ್ಷ್ಮೀ ದೇವಿಯ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನೊಲಿವ. ಶ್ರೀಕೃಷ್ಣಾರ್ಪಣಮಸ್ತು.